ಹಾಯ್, ಎಲ್ರಿಗೂ ನಮಸ್ಕಾರ. Smitha vlogsಗೆ welcome. ದೇವಸ್ಥಾನಕ್ಕೆ ಹೋಗಬೇಕು ಅಂತ ಬೆಳಗ್ಗೆ ಎದ್ದು ನೀರು ಒಲೆ ಉರಿ ಹಾಕ್ತಿದ್ರೆ ನನ್ನ ಜೊತೆ ಕಂಪ್ನಿ ಕೊಟ್ಟಿದ್ದು ಈ ಸುಬ್ಬಿ. ನನ್ನ ತಂಗಿ ಗಾಡಿ ಓಡಿಸೋದ್ರಲ್ಲಿ ಎಲ್ಬೋರ್ಡ್ ಅಂತ ಗೊತ್ತಿದ್ರು ಜೀವನ ಕೈಯಲ್ಲಿ ಹಿಡ್ಕೊಂಡು ದೇವಸ್ಥಾನ ತಲುಪಾದ್ಮೇಲೆ ನನ್ನ ತಂಗಿ ಆನ್ಸರ್ ಹೇಗಿತ್ತು ಗೊತ್ತಾ?
ಸಮಾಧಾನ ಆಯ್ತಾ ಈಗ?
ನನ್ನ ತವರೂರಿಗೆ ನಿಯರ್ ಇರುವ ಶ್ರೀಮನ್ನಾರಾಯಣರ ಮೂರನೇ ಅವತಾರ ವರಹಸ್ವಾಮಿಯ ದರ್ಶನಕ್ಕೆ ನಾವು ಹೋಗಿದ್ದು ಕಲ್ಲಳ್ಳಿಯ ಭೂದೇವಿ ಸಮೇತ ಭೂ ವರಹನಾಥ ಸ್ವಾಮಿ ದೇವಸ್ಥಾನಕ್ಕೆ. ಈ ದೇವಸ್ಥಾನ ಸುಮಾರು 2500 ವರ್ಷಗಳ ಇತಿಹಾಸ ಹೊಂದಿದ್ದು, ಕೆಲವು ದಂತಕಥೆಗಳ ಪ್ರಕಾರ ವೀರಬಲ್ಲಾಳ ರಾಜರಿಗೆ ಭೂಗರ್ಭದಲ್ಲಿ ವಿಗ್ರಹ ದೊರೆತಿದೆ ಎಂದು, ಇನ್ನೂ ಕೆಲವರ ಪ್ರಕಾರ ಗೌತಮ ಮಹರ್ಷಿಗಳು ತಪಸ್ಸು ಮಾಡಿದ ನಂತರ ಆ ಜಾಗದಲ್ಲಿ ದೇವಾಲಯ ಪ್ರತಿಷ್ಠಾಪಿಸಿದರು ಅಂತಲೂ ಹೇಳಲಾಗ್ತದೆ. ಇನ್ನು ವರಹಸ್ವಾಮಿಯ ಬಗ್ಗೆ ಪೌರಾಣಿಕ ಕಥೆಯಲ್ಲಿ ನೋಡೋದಾದರೆ, ತನ್ನ ಅಣ್ಣನನ್ನು ಕೊಂದಂತಹ ಶ್ರೀಮನ್ನಾರಾಯಣನ ಮೇಲೆ ಸೇಡು ತೀರಿಸಿಕೊಳ್ಳುವ ಸಲುವಾಗಿ ಬ್ರಹ್ಮನಿಂದ ವರ ಪಡೆದ ಹಿರಣ್ಯಕಶ್ಯಪನು ಭೂಮಿಯನ್ನು ಸೇರಿ ಮೂರು ಲೋಕವನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳುವ ಹುಚ್ಚಾಟ ಹೆಚ್ಚಾದಾಗ ಶ್ರೀಮನ್ನಾರಾಯಣರು ನರಸಿಂಹ ಅವತಾರದಲ್ಲಿ ಹಿರಣ್ಯಕಶಿಪುವಿನ ಸಂಹಾರ ಮಾಡಿದ ನಂತರ ಪಾತಾಳ ಲೋಕದಲ್ಲಿದ್ದ ಭೂಮಿಯನ್ನು ಮೇಲೆತ್ತುವ ಸಲುವಾಗಿ ನಾರಾಯಣರು ವರಾಹ ರೂಪ ಧರಿಸಿ ಭೂಮಿಯನ್ನು ರಕ್ಷಣೆ ಮಾಡ್ತಾರೆ. ವರಾಹರೂಪಿ ನಾರಾಯಣರು ಹಾಗೂ ಭೂದೇವಿಯು ಒಟ್ಟಿಗಿರುವ ಅಪರೂಪದ ಚಿತ್ರಣವೇ ಮಂಡ್ಯದ ಕಲ್ಲಳ್ಳಿಯಲ್ಲಿರುವಂತಹ ಭೂ ವರಹನಾಥ ಸ್ವಾಮಿ ದೇವಸ್ಥಾನ. ನೀವೇನಾದರೂ ಸೈಟ್ ಖರೀದಿ ಮಾಡಬೇಕು ಅಂದ್ಕೊಂಡಿದ್ರೆ, ಮನೆ ಕಟ್ಟಬೇಕು ಅಂದ್ಕೊಂಡಿದ್ರೆ, ಭೂಮಿಗೆ ಸಂಬಂಧಪಟ್ಟ ಕಲಹಗಳಿದ್ದರೆ, ಇನ್ನಿತರ ಭೂಮಿಗೆ ಸಂಬಂಧಪಟ್ಟ ಸಮಸ್ಯೆಗಳೇನಾದರೂ ಇದ್ದಾಗ ಈ ದೇವಸ್ಥಾನಕ್ಕೆ ಭೇಟಿ ನೀಡಿ. ಹರಕೆ ಮಾಡುವ ಮೂಲಕ, ಮಣ್ಣು ಇಟ್ಟಿಗೆಯನ್ನು ಪೂಜೆ ಮಾಡಿಸುವ ಮೂಲಕ ಇಷ್ಟಾರ್ಥ ಸಿದ್ಧಿಯನ್ನು ಸಿದ್ಧಿಸಿಕೊಳ್ಳಲು ಈ ದೇವಸ್ಥಾನದಿಂದ ಸಾಧ್ಯ. ದೇವಸ್ಥಾನದ ಸುತ್ತ ಭದ್ರಾವತಿ ನದಿಯನ್ನು ನೋಡಬಹುದು. ಜೊತೆಗೆ ಇಲ್ಲಿ ಗೋಶಾಲೆಯನ್ನು ಕೂಡ ನೋಡಬಹುದು. ಇಲ್ಲಿಗೆ ಬರುವಂತಹ ಭಕ್ತಾದಿಗಳಿಗೆ ಊಟದ ವ್ಯವಸ್ಥೆಯನ್ನು ಮಾಡಿರ್ತಾರೆ. ಇಲ್ಲಿಗೆ ಬರುವಂತಹ ಭಕ್ತಾದಿಗಳು ಪೂಜೆ ಮಾಡಿಸ್ಬೇಕು ಅಂದ್ಕೊಂಡಿದ್ರೆ ಬೆಳಗ್ಗೆ 10 ಗಂಟೆಯಿಂದ ಸಂಜೆ 7 ಗಂಟೆ ಗಂಟ ಪೂಜೆ ಮಾಡ್ತಾರೆ. ಒಮ್ಮೆಯಾದರೂ ಈ ದೇವಸ್ಥಾನಕ್ಕೆ ಭೇಟಿ ನೀಡಿ ತಮ್ಮ ಸುಂದರವಾದ ಮನೆ ಕಟ್ಟೋ ಆಸೆಯನ್ನು ಈಡೇರಿಸ್ಕೊಳ್ಳೋದ್ರ ಜೊತೆಗೆ ಭೂಮಿಗೆ ಸಂಬಂಧಪಟ್ಟ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತು ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. Thank you.